ಅಂತಿಮ ದಿನದ ಪಾದಯಾತ್ರೆಯಲ್ಲಾದರೂ ಭಾಗಿಯಾಗ್ತಾರ ರೆಬಲ್ ಲೇಡಿ? ಮೈಸೂರು ಚಲೋದಲ್ಲಿ ಈಗ ಭಾಗಿಯಾಗ್ತಾರ ಮಾಜಿ ಸಂಸದೆ ಸುಮಲತಾ ಅಂತ. ಈಗಾಗಲೇ ಬಿಜೆಪಿ ಜೆಡಿಎಸ್ ದೋಸ್ತಿ ನಾಯಕರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸುಮಲತಾ ಅವರು ಮಾತ್ರ ಈ ಪಾದಯಾತ್ರೆಯಿಂದ ಅಂತರ ಕಾಪಾಡಿಕೊಂಡಿದ್ದಾರೆ. ಯಾಕೆ ಸುಮಲತಾ ಅವರು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಒಂದ್ ಕಡೆ, ಮತ್ತೊಂದ್ ಕಡೆ ಕೊನೆ ದಿನದ ಪಾದಯಾತ್ರೆಯಲ್ಲಾದ್ರೂ 10ನೇ ತಾರೀಕು ಭಾಗಿಯಾಗ್ತಾರ ಅಂತ. ದೋಸ್ತಿ ಪಾದಯಾತ್ರೆಯಿಂದ ಅಂತರ ಕಾಯ್ದುಕೊಂಡಿರುವಂತಹ ಸುಮಲತಾ ಅವರು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದ್ದಾರೆ, ಯಾಕೆ ಪಾದಯಾತ್ರೆಗೆ ಬರ್ತಾ ಇಲ್ಲ ಅಂತ. ಕಳೆದ 6 ದಿನಗಳಿಂದ ಕೂಡ ಪಾದಯಾತ್ರೆಯಿಂದ ದೂರ ಉಳ್ಕೊಂಡಿದ್ದಾರೆ ಮಾಜಿ ಸಂಸದೆ. ಸ್ವಕ್ಷೇತ್ರ ಮಂಡ್ಯದಲ್ಲಿ ಪಾದಯಾತ್ರೆ ಸಾಗಿದ್ರು ಕೂಡ ಅಲ್ಲೂ ಕೂಡ ಅಟ್ಲೀಸ್ಟ್ ಬಂದಿದ್ದೇನೆ ಅಂತ ಗುರುತಿಸ್ಕೊಳ್ಳೋದಕ್ಕೂ ಕೂಡ ಪಾದಯಾತ್ರೆಗೆ ಬಂದು ಹೋಗ್ಲಿಲ್ಲ. ಹಾಗಾಗಿ ಸುಮಲತಾ ಗೈರು ಇರೋದ್ರಿಂದ ಪಾದಯಾತ್ರೆಯಲ್ಲಿ ಬಿಜೆಪಿಯಿಂದಲೇ ಸೈಡ್ ಲೈನ್ ಆಗ್ತಿದ್ದಾರ ಹಾಗಾದ್ರೆ ಮಾಜಿ ಸಂಸದೆ, ಅಥವಾ ರಾಜಕೀಯದಿಂದಾನೇ ಅಂತರ ಕಾಯ್ದುಕೊಳ್ಳುವಂತ ಪ್ರಯತ್ನನ ಇದು? ಮಂಡ್ಯದಿಂದಲೂ ಕೂಡ ದೂರ ಉಳ್ಕೊಂಡಿದ್ದಾರೆ, ಪಕ್ಷದ ಕಾರ್ಯಕ್ರಮಗಳಿಂದನೂ ಅಂತರ ಕಾಪಾಡ್ಕೊಳ್ತಿದ್ದಾರೆ, ಪಾದಯಾತ್ರೆಯಲ್ಲೂ ಭಾಗಿಯಾಗ್ತಾ ಇಲ್ಲ. ಹಾಗಾದ್ರೆ ಈ ಎಲ್ಲ ಊಹಾಪೋಹಕ್ಕೆ ಪಾದಯಾತ್ರೆಯ ಅಂತಿಮ ದಿನ ಅಂದ್ರೆ ಈ ಸಮಾರೋಪ ಕಾರ್ಯಕ್ರಮದಲ್ಲಾದ್ರೂ ಭಾಗಿಯಾಗೋದ್ರ ಮೂಲಕ ಎಲ್ಲ ಊಹಾಪೋಹಗಳಿಗೂ ಬ್ರೇಕ್ ಹಾಕ್ತಾರ ಸುಮಲತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಯಾಕೆ ಹಾಗಾದ್ರೆ ಸುಮಲತಾ ಅವರು ಪಾದಯಾತ್ರೆಯಲ್ಲಿ ಭಾಗಿಯಾಗಿಲ್ಲ? ಅಟ್ಲೀಸ್ಟ್ ಮಂಡ್ಯದಲ್ಲೇ ಹಾದು ಹೋಗುವಂತ ಸಂದರ್ಭದಲ್ಲಾದ್ರೂ ಪಾದಯಾತ್ರೆಯಲ್ಲಿ ಭಾಗಿಯಾಗಬಹುದಿತ್ತಲ್ಲ, ಯಾಕೆ ಮಾಜಿ ಸಂಸದೆ ಸುಮಲತಾ ಅವರು ಪಾದಯಾತ್ರೆಯಲ್ಲಿ ಬರಲಿಲ್ಲ? ಪಾದಯಾತ್ರೆಗೆ ಮಾತ್ರ ಬರ್ತಾ ಇಲ್ವಾ, ಅಥವಾ ರಾಜಕೀಯ ಚಟುವಟಿಕೆಗಳಿಂದಾನೇ ದೂರ ಉಳಿಯೋಣ, ಅಂತರ ಕಾಪಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಿದಾರ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಾದ ಬಳಿಕ ಮಂಡ್ಯದ ಟಿಕೆಟ್ ಸಂಸದೆ ಆಗಿದ್ರೂ ಕೂಡ ಅವರಿಗೆ ಸಿಗ್ಲಿಲ್ಲ. ಹಾಗಾಗಿ ಈಗ ಮಾಜಿ ಸಂಸದೆ ಬೇರೆ, ಈ ರಾಜಕೀಯ ಚಟುವಟಿಕೆಗಳಲ್ಲಿ ನಾನು ಭಾಗಿಯಾದ್ರೂ ಕೂಡ ನನ್ಗೆ ಯಾವುದೇ ರೀತಿಯ ಸ್ಥಾನಮಾನ ಸಿಗಲ್ಲ ಅನ್ನುವಂಥ ಒಂದಷ್ಟು ಊಹಾಪೋಹಗಳು ಅಥವಾ ಒಂದಷ್ಟು ಚರ್ಚೆಗಳಿಂದ ಏನಾದರೂ ಬೇಸತ್ತು ಸುಮಲತಾ ಅವರು ಈ ಪಾದಯಾತ್ರೆಯಿಂದ ದೂರ ಉಳ್ಕೊಳ್ತಾ ಇದ್ದಾರಾ, ರಾಜಕೀಯದಿಂದ ದೂರ ಉಳ್ಕೊಳ್ತಾರಾ, ಅಥವಾ ಬಿಜೆಪಿ ಜೆಡಿಎಸ್ ಸಹವಾಸವೇ ಬೇಡ ಅಂತ ಅಂದ್ಕೊಂಡ್ರ? ಹೀಗೆಲ್ಲ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಕೊನೆಯದಾಗಿ ಸಮಾರೋಪ ಸಮಾರಂಭದಲ್ಲಾದ್ರೂ ಮಾಜಿ ಸಂಸದೆ ಸುಮಲತಾ ಅವರು ಕಾಣಿಸ್ಕೊಳ್ತಾರಾ? ಆ ಮೂಲಕ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ನನ್ನ ಸಹಕಾರ ಕೂಡ ಇದೆ, ಪಾದಯಾತ್ರೆಗೆ ಏನೋ ವೈಯಕ್ತಿಕ ಕಾರಣಗಳಿಂದ ಬರೋದಕ್ಕಾಗ್ಲಿಲ್ಲ. ಈಗ ಅನೇಕರು ಕೂಡ ಅದನ್ನೇ ಹೇಳ್ತಾರಲ್ಲ, ಪಾದಯಾತ್ರೆಗೆ ಬರಲಿಲ್ಲ ಅಂತ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಸಿಪಿ ಯೋಗೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ರು, ವೈಯಕ್ತಿಕ ಕಾರಣದಿಂದ ಬಂದಿರಲಿಲ್ಲ, ಆದರೆ ಈಗ ಬಂದಿದ್ದೇನೆ ನಾನು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇವರು ಕೂಡ ಸಮಾರೋಪ ಸಮಾರಂಭದಲ್ಲಿ ಬಂದು ಆಗ ಹಾಗೆ ಏನಾದರೂ ಹೇಳ್ತಾರಾ, ನನಗೆ ಬೇರೆ ಕೆಲಸಗಳಿತ್ತು ಹಾಗಾಗಿ ಪಾದಯಾತ್ರೆಯಲ್ಲಿ ಬರಲಿಲ್ಲ, ಇವತ್ತು ಬಂದಿದ್ದೀನಲ್ಲ ಅನ್ನೋದ್ರ ಮೂಲಕ ಎಲ್ಲ ಊಹಾಪೋಹಗಳಿಗೆ ಬ್ರೇಕ್ ಹಾಕುವಂಥ ಪ್ರಯತ್ನವನ್ನ ಮಾಜಿ ಸಂಸದೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಒಟ್ನಲ್ಲಿ ಮಾಜಿ ಸಂಸದೆ ಸುಮಲತಾ ಅವರು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಬಿಜೆಪಿ ಜೆಡಿಎಸ್ನ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗ್ತಾ ಇಲ್ಲ, ಪಾದಯಾತ್ರೆಯಲ್ಲೂ ಬರ್ತಾ ಇಲ್ಲ. ಹೀಗಾಗಿ ರಾಜಕೀಯದಿಂದಾನೇ ದೂರ ಉಳಿಬೇಕು ಅನ್ನುವಂಥ ನಿರ್ಧಾರ ಏನಾದರೂ ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿಯೇ ಮೂಡುತ್ತೆ. ಇದೆಲ್ಲ ಪ್ರಶ್ನೆಗಳಿಗೂ ಅವರೇ ಉತ್ತರ ಕೊಡಬೇಕಾಗುತ್ತೆ.